ಜನಾದೇಶ ನಮಗಿದೆ, ನಾವು ಭಯಪಡೋ ಕೆಲಸ ಇಲ್ಲ. Siddaramaiah ನವರಿಗೆ ವೇದಿಕೆ ಮುಖಾಂತರ ನಾವು ಹೇಳಬೇಕಾಗ್ತದೆ, ಐಕ್ಯತಾ ಸಮಾವೇಶವನ್ನು ಮಾಡೋದ್ರ ಮುಖಾಂತರ ನಿಮ್ಮ ಅಂದಾಜು 100 110 ಇದ್ದಾಗ 136 ಜನ ಬರಬೇಕಾದ್ರೆ ಎಲ್ಲ ಐಕ್ಯತಾ ಸಮಾವೇಶಕ್ಕೆ ಸಂಬಂಧಪಟ್ಟ SC ST ಎಲ್ಲ ಸಮುದಾಯಗಳು ಒಟ್ಟಾರೆ ನಿಮ್ಮ ಜೊತೆಯಲ್ಲಿ ನಿಂತು ಚಿತ್ರದುರ್ಗದಲ್ಲಿ ಸಮಾವೇಶ ನಿಮಗೆ 136 ಸೀಟು ತರಕ್ಕೆ ಕಾರಣ ಆಗಿದೆ. ನಾವೆಲ್ಲರೂ ನಿಮ್ಮ ಜೊತೆಯಲ್ಲಿದ್ದೇವೆ. ಧೃತಿಗೆಡಬಾರದು, ಧೈರ್ಯವಾಗಿರ್ಬೇಕು, ಧೈರ್ಯವಾಗಿ ಸರ್ಕಾರ ನಡೆಸಬೇಕು. ಬಡವರ ಕಲ್ಯಾಣ ಕೆಲಸ ಮಾಡ್ತಾ ಇದ್ದೀರಿ, ತಾವು ಧೈರ್ಯವಾಗಿರ್ಬೇಕು, ನಾವು ನಿಮ್ಮ ಜೊತೆಯಲ್ಲಿದ್ದೀವಿ. ಅವ್ರು ಏನೇ ಹೋರಾಟ ಮಾಡಲಿ, ಜನಾದೇಶ ನಮಗಿದೆ, ಜನಾದೇಶ ಕಾಂಗ್ರೆಸ್ ಕೊಟ್ಟಿದೆ. ಅದಕ್ಕೆ ಕಾಂಗ್ರೆಸ್ ನಾವು 5 ವರ್ಷ ಕೆಲಸ ಮಾಡ್ತೀವಿ, ಲೋಪದೋಷಗಳಿದ್ದರೆ ಸರಿ ಮಾಡ್ಕೊಳ್ತೀವಿ. ಯಾರು ಕಾನೂನಿಗೆ ವಿರುದ್ಧವಾಗಿ ಮಾಡಿದ್ರೆ ಅವರ ಮೇಲೆ ಕ್ರಮ ಜರುಗಿಸಲಿ.